ಆತ್ಮೀಯ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನನ್ನ ನಮನಗಳು. ಇಂದು ನಾವು ಹಳೆಯದು ಮತ್ತು ಹೊಸದು ಎಂಬ ವಿಷಯವ ಕುರಿತು ಚಿಂತಿಸೋಣ. ತಪಸ್ಸು ಕಾಲದ ನಾಲ್ಕನೇ ಭಾನುವಾರವು ನವೀಕರಣವಾಗುವ ಪ್ರಕ್ರಿಯೆಯ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ನಮ್ಮನ್ನು ಆಹ್ವಾನಿಸುತ್ತದೆ. ಹಳೆಯ ಮತ್ತು ಹೊಸ ಎಂಬ ವಿಷಯವು ಈ ಪ್ರಕ್ರಿಯೆಯನ್ನು ಎತ್ತಿ ತೋರಿಸುತ್ತದೆ. ಇದರೊಂದಿಗೆ ಗ್ರಹಿಸುವುದು, ಸಂಧಾನಗೊಳಿಸುವುದು ಮತ್ತು ಪುನಶ್ಚೇತನಗೊಳ್ಳುವುದರ ಕಡೆಗೆ ಗಮನ ಹರಿಸಲು ಕರೆ ನೀಡುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದೆಂದರೆ, ಇದು ದೇವರ ಕೆಲಸ ಮತ್ತು ನಮ್ಮ ಕೆಲಸದ ಬಗ್ಗೆ ವಿವರಿಸುವ ಒಂದು ಪ್ರಯತ್ನವೂ ಆಗಿದೆ. ನಮ್ಮ ಚಿಂತನೆಯ ಮೊದಲ ಅಂಶವೇನೆಂದರೆ ಹಳೆಯದನ್ನು ಮತ್ತು ಹೊಸದನ್ನು ಗ್ರಹಿಸುವುದು. ಯೆಹೋಶುವನ ಗ್ರಂಥ ಅಧ್ಯಾಯ ಐದು ವಾಕ್ಯಗಳು ಒಂಬತ್ತರಿಂದ ಹನ್ನೆರಡನೆಯವರೆಗೆ ಇಸ್ರಾಯೇಲರ ಜೀವನದಲ್ಲಿ ಒಂದು ಹೊಸ ಹಂತವನ್ನು ಎತ್ತಿ ತೋರಿಸುತ್ತದೆ. ಇಲ್ಲಿಯವರೆಗೆ ಇಸ್ರಾಯೇಲರಿಗೆ ಮನ್ನವನ್ನು ನೀಡಲಾಗುತ್ತಿತ್ತು, ಆದರೆ ಅದು ಇನ್ನು ಮುಂದೆ ಇಲ್ಲ. ಅವರು ಭೂಮಿಯ ಫಸಲನ್ನು ಬೆಳೆದು ತಿನ್ನುತ್ತಾರೆ. ಅವರ ಅಲೆಮಾರಿ ಬದುಕು ಕೊನೆಗೊಳ್ಳುತ್ತಿದೆ. ಅವರು ಈಗ ಅವರಿಗೆ ವಾಗ್ದಾನ ಮಾಡಿದ ಮತ್ತು ನೀಡಲಾದ ಭೂಮಿಯಲ್ಲಿ ನೆಲೆಸುತ್ತಾರೆ. ಅವರು ಜೆರಿಕೋ ಬಯಲಿನಲ್ಲಿರುವ ಗಿಲ್ಗಲ್ನಲ್ಲಿ ಶಿಬಿರ ಹೂಡಿದ್ದಾರೆ ಎಂದು ನಾವು ಇಂದಿನ ವಾಚನದಲ್ಲಿ ಕೇಳುತ್ತೇವೆ. ಮತ್ತು ಅಲ್ಲಿ ಮೊದಲ ಬಾರಿಗೆ ಬೆಳೆದದ್ದನ್ನು ತಿನ್ನುವುದರೊಂದಿಗೆ ಮನ್ನಾ ಬೀಳುವುದು ಅಂದಿನಿಂದ ನಿಂತ್ ನಿಲ್ಲುತ್ತದೆ. ಹಳೆಯದು ಸಂಪೂರ್ಣವಾಗಿ ನಿಲ್ಲುತ್ತದೆ ಮತ್ತು ಹೊಸದು ಅವರನ್ನು ಆಕ್ರಮಿಸಿಕೊಳ್ಳುತ್ತದೆ. ಇಸ್ರಾಯೇಲರ ಹೊಸ ಅನುಭವವನ್ನು ಅವರ ಆಹಾರ ಸಂಸ್ಕೃತಿಯಲ್ಲಿನ ಬದಲಾವಣೆಯೊಂದಿಗೆ ಗುರುತಿಸಲಾಗುತ್ತದೆ. ಇದು ದೇವರ ವಾಗ್ದಾನ ಮತ್ತು ಮಾನವ ಸಹಕಾರ ಕೈಗೂಡಿಸುವುದರೊಂದಿಗೆ ಸಾಕ್ಷಾತ್ಕಾರವಾಗುತ್ತದೆ. ಇದು ದೇವರ ಕೆಲಸ ಮತ್ತು ಮಾನವನ ಪ್ರಯತ್ನದ ಸಮ್ಮಿಲನವೂ ಆಗಿದೆ. ತಪಸ್ಸು ಕಾಲದ ಸಮಯವು ನಮ್ಮ ಆಹಾರ ಸಂಸ್ಕೃತಿಯಲ್ಲಿ ಬದಲಾವಣೆಯನ್ನು ಆಹ್ವಾನಿಸುತ್ತದೆ. ಪ್ರಾರ್ಥನೆ, ಉಪವಾಸ ಮತ್ತು ದಾನ ಧರ್ಮಗಳಂತಹ ಸರಳ ಕಾರ್ಯಗಳ ಮೂಲಕ ಹೊಸ ಪಾಸ್ಕ ಆರಂಭಕ್ಕಾಗಿ ಕಾತುರದಿಂದ ಕಾಯುತ್ತಿರುವ ಸಂಸ್ಕೃತಿಯನ್ನು ನಾವು ಘೋಷಿಸುವಂಥವರಾಗಬೇಕು. ಈ ಲೌಕಿಕ ದೃಷ್ಟಿಕೋನವು ನಿಲ್ಲುವಂತಾಗಬೇಕು ಮತ್ತು ಸಾವು ನಮ್ಮಿಂದ ದೂರವಾಗಬೇಕು. ಅದರ ಬದಲಾಗಿ ಪಾಸ್ಕ ಹಬ್ಬದ ಬಾಗಿಲು ತೆರೆಯುತ್ತದೆ ಮತ್ತು ಶಾಶ್ವತ ಜೀವನವು ನಮ್ಮನ್ನು ಅವತರಿಸಿಕೊಳ್ಳುವ ಕೊಳ್ಳುತ್ತದೆ. ಯೆಹೋಶುವನ ಗ್ರಂಥದ ಇಂದಿನ ವಾಚನವು ಹೃದಯದ ಬದಲಾವಣೆಯನ್ನು, ನಮ್ಮ ಆಹಾರ ಸಂಸ್ಕೃತಿಯಲ್ಲಿ ಬದಲಾವಣೆಯನ್ನು ಗಮನಾರ್ಹವಾಗಿ ಆಹ್ವಾನಿಸುತ್ತದೆ. ವ್ಯರ್ಥ ಮಾಡುವ ಸಂಸ್ಕೃತಿಯಿಂದ ನಾವು ನಮ್ಮ ಉತ್ಪನ್ನಗಳನ್ನು ಪರಸ್ಪರ ಹಂಚಿಕೊಳ್ಳುವ ಪಾಲುದಾರರಾಗುತ್ತೇವೆ. ನಾವು ಪ್ರಪಂಚದ ಬಯಲಿನಲ್ಲಿ ಒಂದೇ ಸಮುದಾಯವಾಗಿ ಪಾಸ್ಕ ರೊಟ್ಟಿಯನ್ನು ತಿನ್ನಬೇಕು ತಿನ್ನಬೇಕಾಗಿದೆ ಪ್ರಿಯರೇ. ಹಳೆಯ ಸ್ವಾರ್ಥಿ ಸ್ವಯಂ ಸತ್ತಾಗ ಮತ್ತು ಹೊಸ ಸೇವಾ ಸ್ವಭಾವಿಯ ಸ್ವಯಂ ಜೀವನವು ನಮ್ಮಲ್ಲಿ ಉದಯಿಸಿದಾಗ ಈ ಅರಿವು ಸಾಧ್ಯವಾಗಿ ಸಾಧನೆಗೊಳ್ಳುತ್ತದೆ.
ನಮ್ಮ ಚಿಂತನೆಯ ಎರಡನೆಯ ಅಂಶವೆಂದರೆ ಹಳೆಯ ಮತ್ತು ಹೊಸದು ಎಂಬುದನ್ನು ಸಂಧಾನಗೊಳಿಸುವುದು. ಕೊರಿಂಥದವರಿಗೆ ಬರೆದ ಎರಡನೆಯ ಪತ್ರ ಅಧ್ಯಾಯ ಐದು ವಚನಗಳು ಹದಿನೇಳರಿಂದ ಇಪ್ಪತ್ತೊಂದರಲ್ಲಿ ಪೌಲನು ನಮಗೆ ಹೇಳುವುದೇನೆಂದರೆ, ಯಾರಾದರೂ ಯೇಸು ಕ್ರಿಸ್ತರೊಡನೆ ಒಂದಾದರೆ ಅವನು ನೂತನ ಸೃಷ್ಟಿಯಾಗುತ್ತಾನೆ ಎಂದು. ಇತಿಹಾಸದ ಈ ಹೊಸ ಹಂತವು ದೇವರ ಕಾರ್ಯವಾಗಿದೆ. ಮಾನವ ದೃಷ್ಟಿಕೋನದಿಂದ ಸೃಷ್ಟಿ ಮತ್ತು ಅಸ್ತಿತ್ವವು ಒಟ್ಟಿಗೆ ಬರುವುದು ಮತ್ತು ಒಟ್ಟಿಗೆ ಹೋಗುವುದು. ಆದರೆ ದೇವರ ದೃಷ್ಟಿಕೋನದಿಂದ ಸೃಷ್ಟಿ ಮತ್ತು ಅಸ್ತಿತ್ವವು ಆತನ ಕೈಕೆಲಸವಾಗಿದೆ. ಅವು ಆತನ ಇಚ್ಛೆಯಂತೆ ಅಸ್ತಿತ್ವದಲ್ಲಿರುತ್ತವೆ. ದೇವರು ಕ್ರಿಸ್ತನಲ್ಲಿ ಹೊಸ ಸೃಷ್ಟಿಯನ್ನು ಬಯಸುತ್ತಾರೆ. ನಾವು ಆತನ ರಾಯಭಾರಿಗಳಾಗಬೇಕೆಂದು ಕೂಡ ದೇವರು ಬಯಸುತ್ತಾರೆ. ನಾವು ದೇವರ ಕೆಲಸದ ಕೆಲಸಗಾರರು, ಅವರ ಚಿತ್ತಕ್ಕೆ ಮಣಿಯುವ ಕಾರ್ಮಿಕರು. ಅಂದರೆ ದೇವರು ಕ್ರಿಸ್ತನಲ್ಲಿ ಮಾಡಿದ ಸಮನ್ವಯವನ್ನು ಈಗ ನಮಗೆ ವಹಿಸಲಾಗಿದೆ. ನಾವು ಕ್ರಿಸ್ತನ ಹೆಸರಿನಲ್ಲಿ ಶಾಂತಿ, ನ್ಯಾಯ ಮತ್ತು ಕರುಣೆಗಾಗಿ ವಿನಂತಿಸುವವರಾಗಿದ್ದೇವೆ. ಈ ಸಂಧಾನ ಕಾರ್ಯ ಯೇಸುವಿನ ಪ್ರಾಣದೊಂದಿಗೆ ಸಮರ್ಪಿತವಾಗುತ್ತದೆ. ಯೇಸುವನ್ನು ಅವಮಾನಕ್ಕೀಡಾಗಿಸುತ್ತದೆ. ಆದರೆ ಆತನು ನಮಗಾಗಿ ಮಡಿದನು. ಅದು ನಮ್ಮ ರಕ್ಷಣೆಗಾಗಿ ಮತ್ತು ಕ್ಷಮೆಗಾಗಿ ದೇವರು ಪಾಪರಹಿತನನ್ನು ಪಾಪವನ್ನಾಗಿ ಮಾಡುವುದರೊಂದಿಗೆ ಕೈಗೂಡುವಂತಾಯಿತು. ತಪಸ್ಸು ಕಾಲವು ಈ ಯಾತನೆಯನ್ನು ಅರಿಯಲು ಮತ್ತು ದೇವರ ಒಳ್ಳೆಯತನದ ರೂಪವಾಗಲು ನಮ್ಮನ್ನು ಆಹ್ವಾನಿಸುತ್ತದೆ. ಸಂಧಾನವು ನಾವು ದೇವರ ಸ್ವಭಾವಕ್ಕೆ ಹೊಂದಿಕೆಯಾಗುವುದರೊಂದಿಗೆ ಪ್ರಾರಂಭವಾಗುತ್ತದೆ. ನಾವು ಕೇವಲ ಸಂದೇಶಗಾರರಲ್ಲ, ಬದಲಾಗಿ ನಾವೇ ಸಂಧಾನದ ಸಂದೇಶವಾಗುತ್ತೇವೆ. ದೇವರ ಒಳ್ಳೆಯತನದ ಕೆಲಸವು ನಮ್ಮ ಮೂಲಕ ಮುನ್ನಡೆಯಬೇಕು ಪ್ರಿಯರೇ. ನಾವು ಆತನ ಕರುಣೆ, ಕ್ಷಮೆ ಮತ್ತು ಪ್ರೀತಿಯ ಗುಣಗಳು ಹರಿಯುವ ಕಾಲುವೆಗಳು ಆಗಬೇಕು. ದೇವರು ನಿರಂತರವಾಗಿ ನಮ್ಮಲ್ಲಿ ಹೊಸದನ್ನು ಸೃಷ್ಟಿ ಮಾಡುತ್ತಾರೆ. ಆದರೆ ಅದನ್ನು ಅನುಭವಿಸಲು ನಾವು ಹಳೆಯದರಿಂದ ಸದಾ ದೂರವಾಗಬೇಕು. ನಮ್ಮ ಚಿಂತನೆಯ ಮೂರನೇ ಅಂಶವೆಂದರೆ ಪುನಶ್ಚೇತನ, ಹಳೆಯದು ಮತ್ತು ಹೊಸದು. ಲೂಕರ ಶುಭ ಸಂದೇಶ ಅಧ್ಯಾಯ ಹದಿನೈದು ವಚನಗಳು ಒಂದರಿಂದ ಮೂರು ಮತ್ತು ಹನ್ನೊಂದರಿಂದ ಮೂವತ್ತೆರಡರವರೆಗೆ ಯೇಸು ಕಳೆದು ಹೋದ ಪಾಪಿಯ ದೈವಿಕ ಕ್ಷಮೆಯನ್ನು ಪ್ರತಿನಿಧಿಸುತ್ತಾರೆ ಎಂದು ನಾವು ನೋಡುತ್ತೇವೆ. ಕಳೆದು ಹೋದ ಕುರಿ, ಕಳೆದು ಹೋದ ನಾಣ್ಯ ಮತ್ತು ಕಳೆದು ಹೋದ ಮಗ, ಈ ಮೂರು ಒಟ್ಟಾಗಿ ಕಳೆದು ಹೋದದವನನ್ನು ಹುಡುಕುವುದು ಎಂಬ ಸಾರಾಂಶವನ್ನು ಎತ್ತಿ ತೋರಿಸುತ್ತವೆ. ಇದು ಲೂಕರ ಹದಿನೈದನೇ ಅಧ್ಯಾಯವನ್ನು ಅನನ್ಯ ಮತ್ತು ವಿಶೇಷವಾಗಿಸುತ್ತವೆ. ಶುಭ ಸಂದೇಶಕಾರ ಲೂಕನು ಈ ಮೂರು ದೃಷ್ಟಾಂತಗಳ ಮೂಲಕ ಪ್ರತಿಯೊಬ್ಬರೂ ದೇವರಿಗೆ ಮುಖ್ಯವೆಂದು ತೋರಿಸುತ್ತಾನೆ. ದೇವರ ರಕ್ಷಣಾ ಕಾರ್ಯವು ಎಲ್ಲರ ಹುಡುಕಾಟದಲ್ಲಿದೆ ಎಂಬುದನ್ನು ಆ ಕಳೆದು ಹೋದ ಕುರಿ, ಕಳೆದು ಹೋದ ನಾಣ್ಯ ಮತ್ತು ಕಳೆದು ಹೋದ ಮಗನ ಸಾಮಿತಿಗಳು ತಿಳಿಸುತ್ತವೆ.
ಆದರೆ ದೇವರು ನಮ್ಮನ್ನು ಕಳೆದು ಹೋದ ಕುರಿಯನ್ನು ಹುಡುಕುವ ಕುರುಬನನ್ನಾಗಿಯೂ, ಕಳೆದು ಹೋದ ನಾಣ್ಯವನ್ನು ಹುಡುಕುವ ಮಹಿಳೆಯನ್ನಾಗಿಯೂ ಮತ್ತು ತನ್ನ ಕಳೆದು ಹೋದ ಮಗನ ಮರಳುಕಿ ಮರಳುವಿಕೆಗಾಗಿ ಕಾತುರದಿಂದ ಕಾಯುತ್ತಿರುವ ತಂದೆಯಂತಿರಲು ಕೂಡ ಪ್ರೇರೇಪಿಸುತ್ತಾರೆ. ಕಳೆದು ಹೋದವನನ್ನು ಹುಡುಕುವ ಮಾನವ ಪ್ರಯತ್ನವು ಒಂದು ದೊಡ್ಡ ಆಚರಣೆಯಲ್ಲಿಯೇ ಕೊನೆಗೊಳ್ಳುತ್ತದೆ. ಸತ್ತು ಹೋಗಿದ್ದ ಈಗ ಬದುಕಿ ಬಂದಿದ್ದಾನೆ, ತಪ್ಪಿ ಹೋಗಿದ್ದ ಈಗ ಸಿಕ್ಕಿದ್ದಾನೆ ಎಂಬ ತಿರುಳು ಈ ಸಂಭ್ರಮದ ಸಂಕೇತವಾಗಿದೆ. ದುಂದುಗಾರ ಮಗನು ತನ್ನೆಲ್ಲ ಪಾಲನ್ನು ಪಡೆದು ಹೋಗುವುದರೊಂದಿಗೆ ಎಲ್ಲವನ್ನು ಕಳೆದುಕೊಳ್ಳುತ್ತಾನೆ. ಆದರೆ ಪಶ್ಚಾತ್ತಾಪದಿಂದ ಹಿಂತಿರುಗಿದಾಗ ಮರಳಿ ಎಲ್ಲವನ್ನು ಕಾಣುವಂಥವನಾಗುತ್ತಾನೆ. ದುಂದುಗಾರ ಮಗನು ಅಷ್ಟೇ ಅಲ್ಲ, ಅವನ ಅಣ್ಣನೂ ಕೂಡ. ತಂದೆ ಹಿರಿಯ ಮಗನನ್ನು ಆಚರಣೆಯ ಅತಿಥೇಯನಾಗಲು ಆಹ್ವಾನಿಸುತ್ತಾನೆ. ಅವನು ದಾಸ್ಯ ಮನೋಭಾವದಿಂದ ಹೊರಬಂದು ಉದಾರತೆಯನ್ನು ಅಳವಡಿಸಿಕೊಳ್ಳಬೇಕಾಗಿರುವುದನ್ನು ಮನವರಿಕೆ ಮಾಡಿಕೊಡುತ್ತಾನೆ. ಅವನಿಗೆ ಕೊಬ್ಬಿಸಿದ್ದ ಕರುವಿನ ಮೇಲೆ ಹೆಚ್ಚಿನ ಗಮನವಿತ್ತು. ಇದು ಹಳೆಯ ಗಮನ. ಆದರೆ ಅವನ ಹೊಸ ಗಮನವು ಮರಳಿ ಬಂದ ತನ್ನ ತಮ್ಮನಿಗೆ ನಿಜವಾದ ಸಹೋದರನಾಗುವುದು. ಇಡೀ ಕುಟುಂಬವು ಮತ್ತೆ ಒಂದಾದಾಗ ಮಾತ್ರ ನಿಜವಾದ ಸಂಧಾನ ಮತ್ತು ಪುನಶ್ಚೇತನ ಸಂಪೂರ್ಣಗೊಳ್ಳುತ್ತದೆ. ಪ್ರಿಯರೇ, ಇದನ್ನೇ ನಾವು ದುಂದುಗಾರನ ಮಗನ ತಂದೆಯು ತನ್ನಿಬ್ಬರ ಮಕ್ಕಳಿಗೆ ತಿಳಿಸುವ ಆ ಒಂದು ಸಂದೇಶದಲ್ಲಿ ನೋಡುತ್ತೇವೆ. ಲೂಕರು ತಮ್ಮ ಮೂರು ದೃಷ್ಟಾಂತ ಸಾಮಿತಿಗಳಲ್ಲಿ ಈ ವಿಷಯವನ್ನು ಚೆನ್ನಾಗಿ ಚಿತ್ರಿಸುತ್ತಾನೆ. ಪುನಃಸ್ಥಾಪಿಸಲಾದ ವಾಸ್ತವದ ಈ ಅರ್ಥವನ್ನು ಆಚರಿಸಲು ಸ್ವರ್ಗವು ಭುವಿಯು ಕೂಡ ಒಟ್ಟಿಗೆ ಬರುವ ಸಂದರ್ಶನಗಳ ಚಿತ್ರಣವನ್ನು ಕೂಡ ನಾವು ಈ ಅಧ್ಯಾಯದಲ್ಲಿ ನೋಡುವಂತಾಗಿದೆ. ನಮ್ಮ ಚಿಂತನೆಯ ಕೊನೆಯ ಭಾಗ ಕೆಲವು ಆಧ್ಯಾತ್ಮಿಕ ಪ್ರೇರಣೆಗಳು. ನಾವು ಕಳೆದು ಹೋದರೂ ದೇವರು ನಮ್ಮನ್ನು ಹುಡುಕುತ್ತಾರೆ ಮತ್ತು ನಮ್ಮ ಜೀವನವನ್ನು ಪುನಃ ಸ್ಥಾಪಿಸುತ್ತಾರೆ. ಇದಕ್ಕಾಗಿ ಅವರು ತಮ್ಮ ಏಕೈಕ ಪುತ್ರನನ್ನು ಕಳುಹಿಸಿದರು. ನಾವು ದೇವರಿಂದ ದೂರ ಹೋಗಿ ಕಳೆದು ಹೋದಾಗ ನಾವು ಅನುಭವಿಸುವ ನೋವು ಮತ್ತು ದುಃಖವು ಪಶ್ಚಾತ್ತಾಪದ ಹೃದಯದೊಂದಿಗೆ ಹೆಜ್ಜೆ ಹಾಕಿದಾಗ ಮಾತ್ರ ನಮ್ಮನ್ನು ದೇವರ ಬಳಿಗೆ ಕರೆದೊಯ್ಯುತ್ತದೆ. ದೇವರು ತಮ್ಮ ಕರುಣೆ ಮತ್ತು ಪ್ರೀತಿಯಿಂದ ಯಾವಾಗಲೂ ನಮಗಾಗಿ ಕಾಯುತ್ತಿರುತ್ತಾರೆ ಎಂಬುದನ್ನು ಎಂಬುದು ಕೂಡ ನಮ್ಮ ಭರವಸೆಯಾಗಿದೆ. ಇದು ಸತ್ಯ ಮತ್ತು ನಾವು ದೇವರ ಕಾರ್ಯಕ್ಕೆ ಕೈಜೋಡಿಸಿದಾಗ ಇದು ಒಂದು ಸಂಭ್ರಮಣೆಯ ಆಚರಣೆಯಾಗುತ್ತದೆ. ಹಳೆಯದು ತೊಗಲಬೇಕು ತೊಲಗಬೇಕು ಮತ್ತು ಕ್ರಿಸ್ತನಲ್ಲಿ ಹೊಸದನ್ನು ಪಡೆಯುವ ಛಲ ನಮ್ಮದಾಗಬೇಕು. ಆದ್ದರಿಂದ ಪ್ರಿಯರೇ, ಈ ತಪಸ್ಸು ಕಾಲವು ನಮ್ಮೆಲ್ಲರಿಗೆ ಅರ್ಥಪೂರ್ಣ ಮತ್ತು ಪರಿವರ್ತನೆಯ ಸಮಯವಾಗಲಿ. ದೇವರು ಕೊಡುವ ಹೊಸದರ ಮನವರಿಕೆ, ಸಂಧಾನ ಕ್ರಿಯೆಯ ಸಾಧಕರಾಗುವ ಹಂಬಲ ಮತ್ತು ದೇವರ ಮಕ್ಕಳಾಗಿ ಸದಾ ಜೀವಿಸುವ ಪ್ರಯತ್ನ ನಮ್ಮದಾಗಲಿ ಎಂದು ದೇವರ ಆಶೀರ್ವಾದಕ್ಕಾಗಿ ಬೇಡೋಣ. ಹಾಗೆಯೇ ತಾಳ್ಮೆಯಿಂದ ಆಲಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು.